ಹಗರಣದ ಪಿತಾಮಹ ವಿಜಯೇಂದ್ರ ಅವರಪ್ಪನ ಹೆಸರು ಯಾವುದೇ ಅಧಿಕಾರ ಇರಲಿಲ್ಲ ವಿಜಯೇಂದ್ರ ಅವರಿಗೆ. ತ್ರಿವರ್ಣ ಧ್ವಜದಲ್ಲಿರ್ತಕ್ಕಂಥವ್ರು ಮೂರು ಬಣ್ಣ, ಇದು ಅಶುಭ ಅಂತ ಹೇಳ್ತಕ್ಕಂಥ ಭಾರತೀಯ ಜನತಾ ಪಾರ್ಟಿ ಜನಸಂಘದವರು ರಾಷ್ಟ್ರಭಕ್ತಿಯ ಹೆಸರಲ್ಲಿ ನಮಗೆ ಪಾಠ ಹೇಳ್ಕೊಡಕ್ ಬರ್ತಾರೆ. ಸಂವಿಧಾನದ ಮೂಲಕ ಬಾಬಾ ಸಾಹೇಬ್ ಭೀಮರಾವ್ ಅಂಬೇಡ್ಕರ್ ಅವರು ಕೊಟ್ಟಂತ ಸಂವಿಧಾನದ ವಿರುದ್ಧ ಹೇಳಿಕೆಗಳನ್ನು ಕೊಡ್ತಕ್ಕಂಥ ಭಾರತೀಯ ಜನತಾ ಪಾರ್ಟಿಯವರು ಕಾಂಗ್ರೆಸ್ ಪಕ್ಷದ ವಿರುದ್ಧವಾಗಿದ್ದಾರೆ. ಅದೇ ಕೋಮು ಸೌಹಾರ್ದತೆ ಇರಬೇಕು ಅಂದಾಗ ಅವ್ರನ್ನ ಗುಂಡಿಟ್ಕೊಂಡಂತ ನಾಥುರಾಮ್ ಗೋಡ್ಸೆ ಈ RSS Bharatiya Janata party ಜನಸಂಘದ ಕಾರ್ಯಕರ್ತ ಅಂತ ನಾವು ಯಾರು ಸಹ ಮರಿಬಾರದು. ಇವತ್ತು ರಾಷ್ಟ್ರದ ಸ್ವತಂತ್ರ ಭಾರತದ ಇತಿಹಾಸದಲ್ಲಿ ಒಂದು ಪವಿತ್ರವಾದ ದಿನ. ಇವತ್ತು ಸುಮಾರು 1942ನೇ ಇಸ್ವಿ ಅಂತ ಹೇಳಿದ್ರೆ 83 ವರ್ಷದ ಹಿಂದೆ ರಾಷ್ಟ್ರ ಪಿತಾಮಹ ಮಹಾತ್ಮ ಗಾಂಧಿಯವರು ಈ ರಾಷ್ಟ್ರವನ್ನ ಸ್ವತಂತ್ರರಾಗಿ ಮಾಡಲಿಕ್ಕೋಸ್ಕರ ಬ್ರಿಟಿಷರ ವಿರುದ್ಧ, ಬ್ರಿಟಿಷರೇ ಭಾರತವನ್ನು ಬಿಟ್ಟು ತೊಲಗಿ ಅಂತ ಹೇಳಿ ಕರೆ ಕೊಟ್ಟಾಗ ಇಡೀ ದೇಶದಲ್ಲಿ ಲಕ್ಷಾಂತರ ಜನ ಮನೆ ಮಠ ಎಲ್ಲವನ್ನೂ ಸಹ ಬಿಟ್ಟು ತ್ಯಾಗ ಬಲಿದಾನಕ್ಕೂ ಸಹ ಸಿದ್ಧರಾಗಿ ಈ ರಾಷ್ಟ್ರಕ್ಕೆ ಸ್ವತಂತ್ರದ ದೊಡ್ಡ ಹೋರಾಟದಲ್ಲಿ ಪಾಲ್ಗೊಂಡಂತ ಪವಿತ್ರವಾದ ದಿನ ಇವತ್ತು. ತಾವೆಲ್ಲರೂ ಸಹ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಜನಾಂದೋಲನದ ಕಾರ್ಯಕ್ರಮದಲ್ಲಿ ಇವತ್ತು ಮೈಸೂರು ನಗರದಲ್ಲಿ ಆಗಮಿಸಿದ್ದೀರಿ. ಕಾಂಗ್ರೆಸ್ ಪಕ್ಷದ ಈ ಪವಿತ್ರವಾದ ದಿನ ಜನಾಂದೋಲನದ ಹೆಸರಲ್ಲಿ ಭಾರತೀಯ ಜನತಾ ಪಾರ್ಟಿಯ ವಿರುದ್ಧ ನಾವು ಆಂದೋಲನವನ್ನ ಮಾಡ್ತಾ ಇರ್ತಕ್ಕಂಥದ್ದು ಎಲ್ರಿಗೂ ಸಹ ಗಮನದಲ್ಲಿದೆ. ಭಾರತೀಯ ಜನತಾ ಪಾರ್ಟಿಯವರು ಬೆಂಗಳೂರಿಂದ ಹಿಡಿದು ಮೈಸೂರುವರೆಗೆ ಪಾದಯಾತ್ರೆ ಮಾಡ್ತಾ ಇದ್ದಾರೆ. ಪಾದಯಾತ್ರೆಯಲ್ಲಿ ಕಾಂಗ್ರೆಸ್ ಪಕ್ಷದ ವಿರುದ್ಧ, ಕಾಂಗ್ರೆಸ್ ಪಕ್ಷದ ನಾಯಕರ ವಿರುದ್ಧ ಬಹಳ ಗಂಭೀರವಾದ ಆರೋಪವನ್ನ ಮಾಡಿ ಪಾದಯಾತ್ರೆಯನ್ನು ಮಾಡಿ ಕಾಂಗ್ರೆಸ್ ಪಕ್ಷಕ್ಕೆ ಮಸಿ ಬಳಿಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಭಾರತೀಯ ಜನತಾ ಪಾರ್ಟಿಗೆ ಮತ್ತು ಅವರ ಸಂಘ ಪರಿವಾರದವರಿಗೆ ಬಹಳ ಸ್ಪಷ್ಟವಾಗಿ ಹೇಳಿ ಇಚ್ಛೆ ಬೀಳ್ತೇನೆ, ಕಾಂಗ್ರೆಸ್ ಪಕ್ಷ ಯಾವತ್ತು ಸ್ವತಂತ್ರ ಹೋರಾಟವನ್ನು 1907ನೇ ಇಸ್ವಿಯಲ್ಲಿ ಪ್ರಾರಂಭ ಮಾಡಿತು, ಅಂದಿನಿಂದ ಇಂದಿನವರೆಗೂ ಸಹ ಕಾಂಗ್ರೆಸ್ ಪಕ್ಷದ ವಿರುದ್ಧ ಅಪಪ್ರಚಾರವನ್ನು ಮಾಡಿ ಸುಳ್ಳು ವದಂತಿಗಳನ್ನು ಹಬ್ಬಿಸಿ ಕಾಂಗ್ರೆಸ್ ಪಕ್ಷದ ವರ್ಚಸ್ಸನ್ನು ಕುಗ್ಗಿಸಲಿಕ್ಕೆ ಪ್ರಯತ್ನ ಮಾಡ್ತಕ್ಕಂಥ ಭಾರತೀಯ ಜನತಾ ಪಾರ್ಟಿಯವರಾಗಲಿ ಅವರ ಪೂರ್ವಜರು ಈ ದೇಶದಲ್ಲಿ ಯಶಸ್ವಿ ಆಗಲಿಲ್ಲ. ಇದೇ 1942ನೇ ಇಸ್ವಿನಲ್ಲಿ ಮಹಾತ್ಮ ಗಾಂಧಿ ಅವರು ಸ್ವತಂತ್ರ ಹೋರಾಟಕ್ಕೆ ಕರೆ ಕೊಟ್ಟಾಗ ಆಗಿನ ಬ್ರಿಟಿಷ್ ಅಧಿಕಾರಿ ಸರ್ ಸ್ಟಿಫರ್ಡ್ ಕ್ಲಿಪ್ಸ್ ಅಂತ ಹೇಳಿ ದೆಹಲಿಗೆ ಬರ್ತಾರೆ. ಕ್ಲಿಪ್ಸ್ ಅವರು ಕ್ಲಿಪ್ ಮಿಷನ್ ಅಂತಾನೆ ಬಹಳ ಪ್ರಸಿದ್ಧವಾದಂತಹ ಈ ಕ್ಲಿಪ್ ಮಿಷನ್ ನಲ್ಲಿ ಮಹಾತ್ಮ ಗಾಂಧಿ ಅವರು ಕೇಳ್ತಾರೆ, ಎರಡನೇ ಮಹಾಯುದ್ಧ ನಡೀತಾ ಇದೆ, ದಯವಿಟ್ಟು ನಿಮ್ಮ ಸತ್ಯಾಗ್ರಹವನ್ನ ಹಿಂದೆ ತೆಗೆದುಕೊಳ್ಳಿ ಅಂತ ಹೇಳಿ, ನಿಮಗೆ ಸ್ವತಂತ್ರ ಈ ಎರಡನೇ ಮಹಾಯುದ್ಧ ಆದ ನಂತರ ಈ ಭಾರತವನ್ನ ಸ್ವತಂತ್ರ ರಾಷ್ಟ್ರವಾಗಿ ಮಾಡ್ತೀವಿ ಅಂತ ಹೇಳಿ ಮಹಾತ್ಮ ಗಾಂಧಿ ಅವರು ಬಹಳ ಸ್ಪಷ್ಟವಾಗಿ ಹೇಳ್ತಾರೆ, ನೀನು ಕೊಡ್ತಾ ಇರ್ತಕ್ಕಂಥ ಚೆಕ್ಕು ಮುಳುಗ್ತಾ ಇರೋ ಬ್ಯಾಂಕಿನ ಚೆಕ್ ಆಗಿದೆ, ಅದನ್ನ ನಾನು ಒಪ್ಪಕ್ ತಯಾರಿಲ್ಲ ಅಂತ ಹೇಳಿ. ಆದ್ರೆ ಭಾರತೀಯ ಜನತಾ ಪಾರ್ಟಿಯ ಅಥವಾ ಅವರ ಪೂರ್ವಜರು ಏನಿದ್ದಾರೆ ಸಾವರ್ಕರ್, ಆಗ ಬ್ರಿಟಿಷ್ ಅವರ ಕರೆಗೆ ಹೋಗೊಟ್ಟು ಬ್ರಿಟಿಷ್ ಸೈನ್ಯಕ್ಕೆ ಭಾರತೀಯರನ್ನ ನೇಮಕ ಮಾಡುವ ಪ್ರಸಂಗದಲ್ಲಿರ್ತಾರೆ. ಸಂಪೂರ್ಣವಾಗಿ ಮಹಾತ್ಮ ಗಾಂಧಿ ಅವರ ಈ ಚಳವಳಿಯ ವಿರುದ್ಧವಾಗಿ ಅವರು ತಮ್ಮ ಹೇಳಿಕೆಗಳನ್ನು ಕೊಟ್ಟಿರ್ತಕ್ಕಂಥದ್ದು ಇತಿಹಾಸ. ಇವತ್ತು ಭಾರತೀಯ ಜನತಾ ಪಾರ್ಟಿಯವರು ಬರ್ತಾ ಇದ್ದಾರೆ. ಬರುವಾಗ ಮದ್ದೂರಲ್ಲಿ ಧ್ವಜ ಸತ್ಯಾಗ್ರಹದ ದೊಡ್ಡ ಒಂದು ಭವನ ಇದೆ. ಅವರು ಸ್ವತಂತ್ರ ಪೂರ್ವದಲ್ಲಿ ಸ್ವತಂತ್ರ ಬಂದ ನಂತರ ಮಾಡಿರ್ತಕ್ಕಂಥ ಪಾಪಗಳೇನಾದರೂ ಪರಿಹಾರ ಆಗ್ಬೇಕಂದ್ರೆ ಮದ್ದೂರಲ್ಲಿರ್ತಕ್ಕಂಥ ಧ್ವಜ ಸತ್ಯಾಗ್ರಹದ ಭವನಕ್ಕೆ ಹೋಗಿ ಪಶ್ಚಾತ್ತಾಪ ಪಡಬೇಕು ಅಂತ ಅವರಲ್ಲಿ ಕೇಳ್ಕೊಳ್ತೇನೆ. ಯಾಕಂದ್ರೆ ತ್ರಿವರ್ಣ ಧ್ವಜದ ಬಗ್ಗೆ ಅವರಿಗೆ ನಂಬಿಕೆ ಇಲ್ಲ. ಇವತ್ತು ನಾವೆಲ್ಲರೂ ಸಹ ಸ್ವತಂತ್ರ ಹೋರಾಟದಲ್ಲಿ ತ್ರಿವರ್ಣ ಧ್ವಜವನ್ನ ಮುಂದಿಟ್ಕೊಂಡು ಹೋರಾಟ ಮಾಡಿದಂಥವ್ರು ಆ ಒಂದು ತ್ರಿವರ್ಣ ಧ್ವಜಕ್ಕೆ ಯಾವುದೇ ರೀತಿಯ ಗೌರವ ಕೊಟ್ಟಿರಲಿಲ್ಲ ಭಾರತೀಯ ಜನತಾ ಪಾರ್ಟಿಯವರು, RSS ಅವರು ಆಗ್ಲಿ. ತ್ರಿವರ್ಣ ಧ್ವಜದಲ್ಲಿ ಇರ್ತಕ್ಕಂಥವ್ರು ಮೂರು ಬಣ್ಣ, ಇದು ಅಶುಭ ಅಂತ ಹೇಳ್ತಕ್ಕಂಥ ಭಾರತೀಯ ಜನತಾ ಪಾರ್ಟಿ ಜನಸಂಘದವರು ರಾಷ್ಟ್ರಭಕ್ತಿಯ ಹೆಸರಲ್ಲಿ ನಮಗ್ ಪಾಠ ಹೇಳ್ಕೊಡಕ್ ಬರ್ತಾರೆ. ಅದರಲ್ಲೂ ಸಹ ಕರ್ನಾಟಕದ ಇತಿಹಾಸದಲ್ಲಿ ಅದು ವಿದ್ರಾಶ್ವತ್ಥ ಇರಬಹುದು, ಅಥವಾ ಮದ್ದೂರು ಧ್ವಜ ಸತ್ಯಾಗ್ರಹ ಇರಬಹುದು, ಅಥವಾ ನಮ್ಮ ಮೈಸೂರಿನ ನಾಲ್ವಡಿ ಕೃಷ್ಣರಾಜ ಒಡೆಯರವರು ಸ್ವತಂತ್ರ ಪೂರ್ವದಲ್ಲೇ ಎಲ್ರಿಗೂ ಸಹ ಸಮಾನತೆ ಬರಬೇಕು ಅಂತ ಹೇಳಿ ಮೀಸಲಾತಿಯನ್ನು ಕೊಟ್ಟಾಗಲೂ ಸಹ ಈ ಒಂದು ಶಕ್ತಿಗಳು ಅದರ ವಿರುದ್ಧವಾಗಿದ್ದಂಥದ್ದು. ಇವತ್ತು ಸಹ ಕಾಂಗ್ರೆಸ್ ಪಕ್ಷ ಏನು ನಮ್ಮ ನೆಚ್ಚಿನ ನಾಯಕರಾದ ರಾಹುಲ್ ಗಾಂಧಿ ಅವರು ಈ ದೇಶದಲ್ಲಿ ಜನಜಾಗೃತಿ ಮೂಡಿಸಿ ಜನಗಣತಿ ನಡಿಬೇಕು ಅಂತ ಹೇಳಿ ಏನು ಕರೆ ಕೊಟ್ಟಿದ್ದಾರೆ, ಅದರ ವಿರುದ್ಧವಾಗಿ ಅಪಪ್ರಚಾರವನ್ನು ಮಾಡ್ತಕ್ಕಂಥ ಜನ.
ಸಂವಿಧಾನದ ಮೂಲಕ ಬಾಬಾ ಸಾಹೇಬ್ ಭೀಮರಾವ್ ಅಂಬೇಡ್ಕರ್ ಅವರು ಕೊಟ್ಟಂತ ಸಂವಿಧಾನದ ವಿರುದ್ಧ ಹೇಳಿಕೆಗಳನ್ನು ಕೊಡ್ತಕ್ಕಂಥ ಭಾರತೀಯ ಜನತಾ ಪಾರ್ಟಿಯವರು ಕಾಂಗ್ರೆಸ್ ಪಕ್ಷದ ವಿರುದ್ಧವಾಗಿದ್ದಾರೆ. ಮಹಾತ್ಮ ಗಾಂಧಿ ಅವರು ಸ್ವಾಭಿಮಾನ ಅಂತ ಬಂದಾಗ ಸ್ವಾಭಿಮಾನಕ್ಕೋಸ್ಕರ ಚರಕವನ್ನ ತಿರುಗಿಸಿ ಅಂತ ಹೇಳಿದ್ರು. ಗ್ರಾಮೀಣ ಪ್ರದೇಶದಲ್ಲಿ ಆರ್ಥಿಕ ಸ್ಥಿತಿ ಸುಧಾರಣೆ ಆಗ್ಬೇಕಂದ್ರೆ ಸರಳ ಆರ್ಥಿಕ ನೀತಿ ಬೇಕು ಅಂತ ಹೇಳಿದ್ರು. ಅದೇ ಕೋಮು ಸೌಹಾರ್ದತೆ ಇರಬೇಕು ಅಂತಾಗ ಅವ್ರನ್ನ ಗುಂಡಿಟ್ಕೊಂಡಂತ ನಾಥುರಾಮ್ ಗೋಡ್ಸೆ ಈ RSS ಭಾರತೀಯ ಜನತಾ ಪಾರ್ಟಿ ಜನಸಂಘದ ಕಾರ್ಯಕರ್ತ ಅಂತ ನಾವು ಯಾರು ಸಹ ಮರಿಬಾರ್ದು. ಆದ್ರಿಂದ ಇವತ್ತು ಭಾರತೀಯ ಜನತಾ ಪಾರ್ಟಿ ಯಡಿಯೂರಪ್ಪನವರು, ಬೂದನಕೆರೆ ಸಿದ್ದಲಿಂಗಪ್ಪ ಯಡಿಯೂರಪ್ಪನವರು ಮುಖ್ಯಮಂತ್ರಿಗಳಾಗಿದ್ರು. ಅವ್ರ ಜೊತೆ ಸನ್ಮಾನ್ಯ ಕುಮಾರಸ್ವಾಮಿ ಅವರು ಪಾದಯಾತ್ರೆ ಹಮ್ಮಿಕೊಂಡಿದ್ದಾರೆ. ಕಾಂಗ್ರೆಸ್ ಪಕ್ಷದ ಸರ್ಕಾರದ ವಿರುದ್ಧ ಪಾದಯಾತ್ರೆ ಹಮ್ಮಿಕೊಂಡಿರ್ತಕ್ಕಂಥವ್ರು ಇಡೀ ಪ್ರಪಂಚದಲ್ಲೇ ಕುಖ್ಯಾತಿ ಆಗಿರ್ತಕ್ಕಂಥ ಯಡಿಯೂರಪ್ಪನವರು ಆಪರೇಷನ್ ಕಮಲದ ಮೂಲಕ ಸರ್ಕಾರವನ್ನ ಕೆಡದಂತ ಮೊಟ್ಟ ಮೊದಲನೇ ಪ್ರಯೋಗ ಮಾಡಿದಂತ ಯಡಿಯೂರಪ್ಪನವರು ನಾಚಿಕೆ ಮಾನ ಮರ್ಯಾದೆ ಇಲ್ಲದೆ ಕಾಂಗ್ರೆಸ್ ಪಕ್ಷದ ವಿರುದ್ಧ ಭ್ರಷ್ಟಾಚಾರದ ಆಪಾದನೆ ಮಾಡತಕ್ಕಂಥದ್ದು ನೋಡಿದಾಗ ಎಷ್ಟು ಹಾಸ್ಯಾಸ್ಪದ ಅನ್ನೋದನ್ನ ನೀವು ಯೋಚನೆ ಮಾಡಿ. ಇದೇ ಯಡಿಯೂರಪ್ಪನವರು 2021 ಇಸ್ವಿನಲ್ಲಿ ಮುಖ್ಯಮಂತ್ರಿ ಆಗಿದ್ದಾಗ ಈಗ ಮರಿ ಯಡಿಯೂರಪ್ಪ ಪಾದಯಾತ್ರೆ ಬರ್ತಾ ಇದ್ದಾರೆ. ಮರಿ ಯಡಿಯೂರಪ್ಪ ಅವರು ಮುಖ್ಯಮಂತ್ರಿಗಳು, ಡಿಫ್ಯಾಕ್ಟೋ ಮುಖ್ಯಮಂತ್ರಿಗಳು ಯಡಿಯೂರಪ್ಪನವ್ರಿಗೆ ಸಹಿ ಹಾಕಕ್ ಆಗ್ತಾ ಇರಲಿಲ್ಲ. ಅಬ್ಬಬ್ಬ ಅಂದ್ರೆ ಒಂದು 10 ಸಿಗ್ನೇಚರ್ ಮಾಡ್ಬೋದಿತ್ತು. ಆದ್ರೆ ಸಾವಿರಾರು ಪತ್ರಗಳಿಗೆ ಸಿಗ್ನೇಚರ್ ಯಾರು ಮಾಡಿದ್ದಾರೆ ಅಂತ ಯೋಚನೆ ಮಾಡಿ. ಮುಖ್ಯಮಂತ್ರಿಗಳಿದ್ದಿದ್ರೆ ಚೆನ್ನಾಗಿರೋದು, ಸರ್ಕಾರದ ಮಂತ್ರಿಗಳೆಲ್ಲ ಇದ್ದೀರಿ. 1920ರಿಂದ 21ರಲ್ಲಿ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗಿದ್ದಾಗ ಅವರ ಪತ್ರಗಳಿಗೆ ಯಾರು ಸಹಿ ಮಾಡಿದ್ದು ಅನ್ನೋದನ್ನ ನೀವು ತನಿಖೆ ಮಾಡಬೇಕಾಗತ್ತೆ. ಆ ಕರ್ತಗಳ ಸಿಗ್ನೇಚರ್ನ ನೀವು ಫೊರೆನ್ಸಿಕ್ ಸೈನ್ಸ್ ಲ್ಯಾಬೊರೇಟರಿನಲ್ಲಿ FSL ಅಂತಾರೆ, ಅದರಲ್ಲಿ ತನಿಖೆ ಮಾಡಿಸಿ ಎಷ್ಟು ಡೂಪ್ಲಿಕೇಟ್ ಸಿಗ್ನೇಚರ್ ವಿಜೇಂದ್ರ ಅವರು ಹಾಕಿದ್ದಾರೆ ಅಂತ ಹೇಳಿ ಸರ್ಕಾರದವರು ತನಿಖೆ ಮಾಡಬೇಕು ಅಂತ ಹೇಳಿ ನಾನು ಮಂತ್ರಿಗಳ ಮೂಲಕ ಮುಖ್ಯಮಂತ್ರಿಗಳ ಗಮನ ತರಲಿಕ್ಕೆ ಇಚ್ಛೆ ಬೀಳ್ತೇನೆ. ನಮಗೆ ಕತೆ ಹೇಳ್ತಾ ಇದ್ದಾರೆ, ವಾಲ್ಮೀಕಿ ಹಗರಣ ಹೀಗಾಯ್ತು, ಮೂಡಾದಲ್ಲಿ ಹೀಗಾಯ್ತು ಅಂತ ಹೇಳಿ. ಹಗರಣದ ಪಿತಾಮಹ ವಿಜೇಂದ್ರ ಅವರಪ್ಪನ ಹೆಸರು ಯಾವುದೇ ಅಧಿಕಾರ ಇರಲಿಲ್ಲ ವಿಜೇಂದ್ರ ಅವ್ರಿಗೆ, ಯಾವುದೇ ಅಧಿಕಾರ ಇರಲಿಲ್ಲ ವಿಜೇಂದ್ರ ಅವ್ರಿಗೆ. ಅಧಿಕಾರ ಇಲ್ಲದೆ ಇರೋ ಸಂದರ್ಭದಲ್ಲಿ ಅವರ ಅಪ್ಪನ ಸಿಗ್ನೇಚರ್ ಹಾಕಿ ಟ್ರಾನ್ಸ್ಫರ್ ಆಗಲಿ, ಪೋಸ್ಟಿಂಗ್ ಆಗಲಿ, ಅಥವಾ ಎಲ್ಲವನ್ನು ಸಹ ಮಾಡಿದಂತ ಈ ಒಂದು ಯಡಿಯೂರಪ್ಪನವರ ಮಗ ಅವರ ಸಿಗ್ನೇಚರ್ ಅನ್ನು FSL ಮಾಡಿ ತನಿಖೆ ಮಾಡಿಸಿ ಎಷ್ಟು ಹಗರಣಗಳಾಗಿದೆ ಅನ್ನೋದು ನೀವು ಯೋಚನೆ ಮಾಡಬೇಕಾಗುತ್ತೆ. ಆದ್ರಿಂದ ಬಂಧುಗಳ, ಬಹಳ ಸಂಖ್ಯೆಯಲ್ಲಿ ಬಂದಿದ್ದೀರಿ. ಭಾರತೀಯ ಜನತಾ ಪಾರ್ಟಿ, ಕೇಂದ್ರ ಸರ್ಕಾರದ ನರೇಂದ್ರ ಮೋದಿ ಮತ್ತು ಭಾರತೀಯ ಜನತಾ ಪಾರ್ಟಿಯಲ್ಲಿ ಇರ್ತಕ್ಕಂಥ ಯಡಿಯೂರಪ್ಪ ಆಗಲಿ, ಜನತಾದಳದಲ್ಲಿ ಇರ್ತಕ್ಕಂಥ ಎಲ್ಲ ನಾಯಕರ ವಿರುದ್ಧ ಹೋರಾಟ ಮಾಡಲು ತಾವೆಲ್ಲರೂ ಸಹ ಇಲ್ಲಿ ಬಂದಿದ್ದೀರಿ. ತಾವು ಈ ಹೋರಾಟವನ್ನ ಮುಂದುವರಿಸಿಕೊಂಡು ಏನು ನಮ್ಮ ಪೂರ್ವಜರು ಈ ಒಂದು ಪವಿತ್ರವಾದ ದಿನದಂದು ನಮ್ಮೆಲ್ಲರಿಗೂ ಸಹ ಸ್ವತಂತ್ರವನ್ನು ಕೊಟ್ಟು ಎಲ್ಲರೂ ಸಹ ಸಮಾನರು, ಎಲ್ಲರಿಗೂ ಸಹ ಸಮಾನವಾದ ಅವಕಾಶ, ಎಲ್ಲರಿಗೂ ಸಹ ಸಮವಾದ ಬಾಳು ಅಂತ ಹೇಳಿ ಸ್ವತಂತ್ರವನ್ನು ಕೊಟ್ಟಿದ್ದಾರೆ. ಇದನ್ನು ಉಳಿಸ್ಕೊಂಡು ಹೋಗುವಂತ ಕೆಲಸ ನಾವೆಲ್ಲರೂ ಮಾಡೋಣ ಅಂತ ಹೇಳಿ ಈ ವೇದಿಕೆ ಮೂಲಕ ತಮ್ಮೆಲ್ಲರೂ ಸಹ ನಾನು ವಿನಂತಿ ಮಾಡಿ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ನಮಸ್ಕಾರ.